ಹೀಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರನ್ನ ಹಾಗೂ ಪತ್ರಿಕಾ ಬಳಗದ ಎಲ್ಲ ಮಿತ್ರರನ್ನು ಸ್ವಾಗತ ಮಾಡ್ತಾ, ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಸಾಧನಾ ಸಮಾವೇಶ ಅಂಥೇಳಿ ನಾಳೆಗೆ ಹೊಸಪೇಟೆಯಲ್ಲಿ ಮಾಡ್ತಕ್ಕಂಥ ಎರಡು ವರ್ಷಗಳಿಂದ ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ನಾನು ಹೇಳ ಬಯಸ್ತೀನಿ, ಶೂನ್ಯ ಸಾಧನೆಯನ್ನು ಮಾಡಿರ್ತಕ್ಕಂಥ ಸರ್ಕಾರ. ಯಾವ ಗಣಂದಾರಿ ಕೆಲಸಗಳನ್ನು ಮಾಡಿದ್ದಾರೆ ಅಂಥೇಳಿ ಇವತ್ತು ಸಾಧನೆ ಮಾಡಲಿಕ್ಕೆ ಹೊರಟಿದ್ದಾರೆ ಗೊತ್ತಿಲ್ಲ. ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿರ್ತಕ್ಕಂಥ ಈ ಸರ್ಕಾರ ಇವತ್ತು ಸಾವಿರಾರು ಕೋಟಿಗಳ ಗುತ್ತೇದಾರರ ಬಿಲ್ಲನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗದೇ ಇರತಕ್ಕಂಥದ್ದು. ಗುತ್ತೇದಾರರು ಯಾವ ರೀತಿ ಪರಿಸ್ಥಿತಿ ಬಂದಿದೆ ಅಂದ್ರೆ, ಈ ರಾಜ್ಯದಲ್ಲಿ ಯಾವುದಾದ್ರೂ ಟೆಂಡರ್ ಕರೆದ್ರೆ ಅದನ್ನು ಆಗದೇ ಇರತಕ್ಕಂಥ ಪರಿಸ್ಥಿತಿ ಬಂದು ತಲುಪ. ಯಾಕಂದ್ರೆ ಗುತ್ತೇದಾರರ ಅಪಾದನೆ ಮಾಡಿದ ಹಾಗೆ, ಗುತ್ತೇದಾರ ಸಂಘದವರು ಅಪಾದನೆ ಮಾಡಿದ ಹಾಗೆ ಅರವತ್ತು ಪರ್ಸೆಂಟ್ ಕಮಿಷನ್ ಮಾಡ್ತಕ್ಕಂಥ ಹೊಡಿತಕ್ಕಂಥ ಈ ಸರ್ಕಾರ ಇನ್ನು ಅಭಿವೃದ್ಧಿಗೆ ಹೇಗೆ ಸಾಧ್ಯ? ಹಿಂದಿನ ಬಿಲ್ಗಳನ್ನು ಕೊಡಬೇಕಾದ್ರೂ ಯಡಿಯೂರಪ್ಪನವರು ಆಮೇಲೆ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಏನು ಕೆಲಸಗಳಾಗಿದ್ವು ಆ ಬಿಲ್ಗಳು ಕೊಡೋಕನ ಕಮಿಷನ್ ರಾಜ್ಯದಲ್ಲಿ ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ. ಹಬ್ಬ ನಮ್ಮ ಕ್ಷೇತ್ರದಲ್ಲಂತೂ ಅದ್ಭುತವಾದ ಆಡಳಿತ. ಯಾಕಂದ್ರೆ ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಪೂಜೆ ಮಾಡೋದು ಮತ್ತೆ ಸಾಧನೆ ತಂದ ಅಂತೇಳಿ ಇಲ್ಲಿ ತೆಟ್ಕೊಳೋದು. ಒಬ್ಬ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇರತಕ್ಕಂಥ ಒಬ್ಬ ಶಾಸಕ ಈ ತಾಲೂಕಿಗೆ ಸಿಕ್ಕಾನ, ಅದು ಈ ತಾಲೂಕಿನ ದುರದೃಷ್ಟ. ಆದ್ದರಿಂದ ಇಲ್ಲಿ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಇವತ್ತು ನಿಮ್ಮ ಕಣ್ಮುಂದೆನೇ ಇದೆ, ಕಾಂಗ್ರೆಸ್ ನಾಯಕರ ಇದರಲ್ಲಿ ಕಿಂಗ್ ಪಿನ್ಗಳು, ಭ್ರಷ್ಟಾಚಾರದಲ್ಲಿ ಕಿಂಗ್ ಪಿನ್ಗಳು, ವಾಲ್ಮೀಕಿ ನಿಗಮದ ಹಗರಣ ನೂರ ಎಂಬತ್ತೇಳು ಕೋಟಿ ರೂಪಾಯಿ, ಮತ್ತು ಸಚಿವ ಜಾರ್ಜ್ ಅವರು ಸ್ಮಾರ್ಟ್ ಮೀಟರ್ ಸ್ಮಾರ್ಟಾಗಿ ಕೆಲಸ ಮಾಡ್ಯಾರ. ಇದರಲ್ಲಿ ಯಾವ ರೀತಿ ಹಣ ಹೊಡಿಬೇಕು ಅಂತೇಳಿ ಸ್ಮಾರ್ಟ್ ಮೀಟರ್ನಲ್ಲಿ ಸುಮಾರು ಹದಿನೈದು ಸಾವಿರ ಕೋಟಿಗಿಂತ ಹೆಚ್ಚು ಲೂಟಿ ಮಾಡಿರ್ತಕ್ಕಂಥ ಈ ಸರ್ಕಾರ ಇನ್ಯಾವ ಸಾಧನೆ ಅಂತ ಜನರ ಮುಂದೆ ಮಕ್ಕ ತೋರಿಸ್ತಾರೆ. ಅಷ್ಟೇ ಅಲ್ಲ, ಮಕ್ಕಳ ಕಾರ್ಮಿಕರ ಮಕ್ಕಳ ಪೌಷ್ಟಿಕ ಆಹಾರ ಕಿಟ್ ಅಂತ ಹೇಳಿದ್ರು, ಅದರಲ್ಲಿ ಕೂಡ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ಅದೊಂದು ಹಗರಣ ಕಾರ್ಮಿಕ ಇಲಾಖೆಯಲ್ಲಿ, ಸಂತೋಷ್ ಲಾಡ್ ಅವರ ಇಲಾಖೆಯಲ್ಲಿ. ಮತ್ತು ಇವರೇ ಜಾರ್ಜ್ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ನಾಗೇಂದ್ರ ಇರ್ಬೋದು, ಇವರೆಲ್ಲರೂ ಕಾಂಗ್ರೆಸ್ ನಾಯಕರಲ್ಲ, ಅವರೇ ಕಿಂಗ್ ಪಿನ್ ಅಲ್ಲಿ, ಇವೆಲ್ಲ ಭ್ರಷ್ಟಾಚಾರದ ಕಿಂಗ್ ಪಿನ್. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕಿರ್ತಕ್ಕಂಥ ಮೀಸಲಾತಿ ಹಣ ಏನಿದೆಯಲ್ಲ, ಕಳೆದ ಎರಡು ವರ್ಷದಿಂದ ಬೇರೆ ಉದ್ದೇಶಗಳಿಗೆ ಅದನ್ನು ಬಳಕೆ ಮಾಡಿಕೊಂಡು ಇವತ್ತು ಆ ಸಮುದಾಯಕ್ಕೆ ಘನಘೋರ ಅನ್ಯಾಯವನ್ನು ಎಸಗಿರ್ತಕ್ಕಂಥ ಸರ್ಕಾರ. ಇವತ್ತು ದಲಿತ ಸಂಘಟನೆಗಳು ಹೇಳ್ತಾ ಇದ್ದಾವೆ, ರಾಜ್ಯದಲ್ಲಿ ಅನೇಕ ದಲಿತ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಹಟಾವ್ ದಲಿತ್ ಬಚಾವ್ ಅಂತ. ಇವತ್ತು ಹೇಳ್ತಾ ಹೋದರೆ ಪಟ್ಟಿ ಮಾಡಿದ್ರೆ ಬಹಳ ದೊಡ್ಡ ಪಟ್ಟಿನೇ ಇದೆ. ಇದು ಒಂದು ಜನವಿರೋಧಿ ಸರ್ಕಾರ ಅಂತ ಹೇಳಿ ನಾನು ಹೇಳಿಕ್ ಬಯಸ್ತೇನೆ. ಜನರ ಅಭಿವೃದ್ಧಿಯನ್ನು ಬಯಸಿಲ್ಲ, ತಮ್ಮ ಸ್ವಂತದ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡೆದು ತಾವುಗಳು ಉದ್ಧಾರ ಆಗ್ತಕ್ಕಂಥ ಕೆಲಸವನ್ನು ಈ ಕಾಂಗ್ರೆಸ್ನ ಅನೇಕ ನಾಯಕರು ಮಾಡ್ತಾ ಇದ್ದಾರೆ. ಮತ್ತು ರಾಜ್ಯದಲ್ಲಂತೂ ಕಾನೂನು ಇಷ್ಟು ಹದಗೆಟ್ಟಿದೆ ಅಂದರೆ ಕಳ್ಳತನ, ಸುಲಿಗೆ, ಕೊಲೆ ನಿಮ್ಗೆ ಗೊತ್ತಿದೆ, ಡ್ರಗ್ಸ್ ಮಾಫಿಯಾ ಕಂಡು ಕಂಡಲ್ಲಿ ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆ. ಇಲ್ಲೇ ಇಲ್ಲಿ ಇಲ್ಲಿ ನಮ್ಮ ಇಲ್ಕಲಲ್ಲೇ ಡ್ರಗ್ಸ್ ಮಾಫಿಯಾ ಇದೆ. ಸುತ್ತಮುತ್ತ ಇರ್ತಕ್ಕಂಥ ಈ ಡಬ್ಬಿಗಳನ್ನೆಲ್ಲವನ್ನು ಚೆಕ್ ಮಾಡಿದ್ರೆ ಅಲ್ಲೆಲ್ಲ ಡ್ರಗ್ಸ್ ಸಿಗ್ತಾವೆ. ನಂದವಾಡಿ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ ಡ್ರಗ್ಸ್ ಸಿಗುತ್ತಂದ್ರೆ ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂತ. ಇದರಿಂದ ಯಾರಾದರೂ ಪ್ರಭಾವಿ ವ್ಯಕ್ತಿಗಳ ಬೆಂಬಲ ಇರಬೇಕಲ್ಲ, ಇಲ್ಲಾರ್ದೆ ಹೆಂಗಾಗುತ್ತ ಸಾಧ್ಯತೆ? ಹಾಗಾದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಇಲ್ಲಿವರೆಗೆ ಎಷ್ಟು ಇಳಕಲ್ ನಗರದಲ್ಲಿ ಮನೆಗಳು ಕಳವಾಗಿರ್ತಕ್ಕಂಥವು, ಹಾಡು ಹಗಲೇ ಮನೆಗಳು ಕಳವಾಗ್ತವೆ. ಪೊಲೀಸರ ಎದುರುಗಡೆನೆ ಘಟನೆಗಳು ನಡೆದ್ರೆ, ಪೊಲೀಸ್ ಇದು ಸೈಕಲ್ ಮೋಟರ್ ಕಳವು ಮಾಡ್ತಕ್ಕಂಥ ಘಟನೆ ನಡೆದ್ರೆ ಕಣ್ಣು ಮುಚ್ಚಿ ಸುಮ್ಮನೆ ಕೂತಿರ್ತಾರೆ. ಇಂಥ ಒಂದು ಪರಿಸ್ಥಿತಿ. ಮತ್ತು ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಸಿದ್ದರಾಮಯ್ಯನವರು, ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿದೆ ಅಂತ. ಎಲ್ಲಿ ಸುಭದ್ರವಾಗಿ? ಯಾವ ಯೋಜನೆಗಳನ್ನು ಇವತ್ತು ಈ ರಾಜ್ಯದಲ್ಲಿ ಜಾರಿ ಮಾಡಿದರೆ? ಅದನ್ನೇ ಮಾತಾಡ್ತಿದ್ರೆ ಗ್ಯಾರಂಟಿ ಗ್ಯಾರಂಟಿ ಹೇಳ್ತಾರೆ. ಗ್ಯಾರಂಟಿ ಹೇಳಿ ಎಷ್ಟು? ಹಾಲು, ನೀರು, ವಿದ್ಯುತ್ತು, ಡೀಸೆಲ್ಲು ಎಲ್ಲ ಬೆಲೆ ಏರಿಸಿ. ಯಾವ ಸರಿ? ಆಮೇಲೆ ಬೇರೆ ಬೇರೆ ಶುಲ್ಕ, ಈ ಸ್ಟಾಂಪ್ ಡ್ಯೂಟಿ ಇರ್ಬೋದು, ಅದನ್ನು ಏರಿಸಿರ್ತಕ್ಕಂಥದ್ದು. ಏನೋ ಒಬ್ಬ ಸಣ್ಣ ಪಾಪ ಒಂದು ಒಪ್ಪಂದ ಮಾಡ್ಕೊಂಡು ಅಂತೇಳಿ ಒಂದು ನೂರು ರೂಪಾಯಿ ಬಾಂಡ್ ಪೇಪರ್ ಮೇಲೆ ಅದು ಇಪ್ಪತ್ತು ರೂಪಾಯಿ ಅಗ್ರಿಮೆಂಟ್ ಮಾಡಿ, ಇಪ್ಪತ್ತು ರೂಪಾಯಿ ಬಾಂಡ್ ಪೇಪರ್ ಮೇಲೆ ಅಗ್ರಿಮೆಂಟ್ ಮಾಡ್ತಿದ್ರು. ಅವತ್ತು ಈಗ ನೂರು, ಐನೂರು, ಸಾವಿರ ಗಟ್ಟಲೆ ಇದೆ. ಈ ರೀತಿ ಜನಸಾಮಾನ್ಯರ ಜೀವನದಲ್ಲಿ ಆಟ ಆಡ್ತಕ್ಕಂಥ ಈ ಸರ್ಕಾರ ಜನಸಾಮಾನ್ಯರ ಬಗ್ಗೆ ಕಿಂಚತ್ತೂ ಕೂಡ ಕಾಳಜಿ ಇದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಇಲಾಖೆಯಲ್ಲಿ, ವಿಶೇಷವಾಗಿ ಆರೋಗ್ಯ ಇಲಾಖೆಯಲ್ಲಿ ಗರ್ಭಿಣಿಯರು ಮತ್ತು ಬಾ ಬಾಣಂತಿಯರು ಎಷ್ಟು ಜನ ಸಾವನ್ನಪ್ಪಿರ್ತಕ್ಕಂಥದ್ದು, ಇದೆಂಥ ದುರಂತ, ದುರಾದೃಷ್ಟ ನಮ್ಮ ರಾಜ್ಯದ್ದು. ಯಾಕಂದ್ರೆ ನಮ್ಮ ಪ್ರಧಾನಮಂತ್ರಿಗಳು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಾರೆ. ಇವರು ಬೇಟಿನೂ ಉಳಿಯೋದು ಬೇಡ, ತಾಯಿನೂ ಉಳಿಯೋದು ಬೇಡ ಅನ್ನೋ ಒಂದು ಲೆಕ್ಕದಲ್ಲಿ ಇವರು ಕೂತಿದ್ದಾರೆ. ಒಬ್ಬ ಗರ್ಭಿಣಿ ಅಥವಾ ಹೆತ್ತ ತಾ ಗರ್ಭಿಣಿ ಸತ್ರ ಮಗನೂ ಸಾಯ್ತದೆ. ಬಾಣಂತಿ ಸತ್ರ, ಬಾಣಂತಿ ಅಂದ್ರೆ ಹೆರಿಗೆ ಆದ ನಂತರ ಬಾಣಂತಿ ಸತ್ತಂದ್ರೆ ಮಗುವಿನ ಪರಿಸ್ಥಿತಿ ಏನು? ಅಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸುಮಾರು ಎರಡು ಸಾವಿರದ ಆರುನೂರಕ್ಕೂ ವೈದ್ಯರ ಸಿಬ್ಬಂದಿ ಖಾಲಿ ಅದ ಹುದ್ದೆಗಳು. ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ವೈದ್ಯರ ಸಿಬ್ಬಂದಿಗಳು ಖಾಲಿ ಇದ್ದಾವೆ. ಅವನ್ನ ಇಲ್ಲಿವರೆಗೂ ಕೂಡ ಭರ್ತಿ ಮಾಡೋಕ್ಕಾಗಿಲ್ಲ. ಮತ್ತು ಇನ್ನೇನು ಸಾಧನೆ ಅವ್ರದ್ದು? ಆದ್ದರಿಂದ ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಒಂದು ಭ್ರಷ್ಟ ಸರ್ಕಾರ, ಕಮಿಷನ್ ಸರ್ಕಾರ, ಸಾಧನೆ ಶೂನ್ಯವಾಗಿರ್ತಕ್ಕಂಥ ಸರ್ಕಾರ.